Mangaluru ದಕ್ಷಿಣ ಪೊಲೀಸರು ಸಾರ್ವಜನಿಕರಿಗೆ ಮಾರಾಟ ಮಾಡಲು ಸಂಗ್ರಹ ಮಾಡಿಟ್ಟ ಗಾಂಜಾ ವಶಪಡಿಸಿಕೊಂಡು ಆರೋಪಿಗಳನ್ನು ಬಂಧಿಸಿದ್ದಾರೆ. ಅತ್ತಾವರದ ಕಪ್ರಿಗುಡ್ಡ ಬಳಿ ಅಪಾರ್ಟ್ಮೆಂಟ್ನಲ್ಲಿ ಅಕ್ರಮವಾಗಿ ಗಾಂಜಾ ಸಂಗ್ರಹಿಸಿಡಲಾಗಿತ್ತು. ಪ್ರಕರಣಕ್ಕೆ ಸಂಬಂಧಿಸಿ ಮಹಮ್ಮದ್ ಟೀಕೆ, ಮೊಹಮ್ಮದ್ ಹನನ್, ಮೊಹಮ್ಮದ್ ಶಮಿಲ್, ಮೊಹಮ್ಮದ್ ನಿಹಾಲ್, ಮೊಹಮ್ಮದ್ ಜನೀಲ್, ಸಿದಾನ್ ಪಿ ಎಂಬುವರನ್ನ ಬಂಧಿಸಲಾಗಿದೆ. ಏಳು ಪ್ಯಾಕೆಟ್ಗಳಲ್ಲಿ ತುಂಬಿಸಿಟ್ಟಿದ್ದ ಗಾಂಜಾ ಸಹಿತ ಒಟ್ಟು ಮೂರುವರೆ ಲಕ್ಷಕ್ಕೂ ಅಧಿಕ ಮೌಲ್ಯದ ವಸ್ತುಗಳನ್ನು ವಶಪಡಿಸಿಕೊಳ್ಳಲಾಗಿದೆ.
ಒಂದು ಕಾಲೇಜಿನ ಹನ್ನೊಂದು ಜನ ಸ್ಟೂಡೆಂಟ್ಸ್ ಬಾಕಿ ಎಲ್ಲ ವಿದ್ಯಾರ್ಥಿಯರಿಗೆ ಕೂಡ ಡ್ರಗ್ಸ್ ಸಪ್ಲೈ ಮಾಡಬೇಕನ್ನೋ ಉದ್ದೇಶದಿಂದ ಬೇರೆ ರಾಜ್ಯದಿಂದ ಒಂದು ಹನ್ನೆರಡು ಕೆ ಜಿ ಗಾಂಜಾ ತಂದು ಪ್ಯಾಕಿಂಗ್ ಐಟಮ್ಸ್, ವೇಯಿಂಗ್ ಐಟಮ್ಸ್ ಎಲ್ಲ ಕೂಡ ರೆಡಿಯಾಗಿ ಇಟ್ಕೊಂಡು ಸಿದ್ಧತೆ ಮಾಡಿದ್ದಾರೆ ಅಂತ ಹೇಳಿ ಒಂದು ಇನ್ಫಾರ್ಮೇಷನ್ ಬಂದ ಮೇರೆಗೆ ನಮ್ಮ ಸೌತ್ ಪೊಲೀಸ್ ಸ್ಟೇಷನ್ದವರು ಹೋಗಿ ದಾಳಿ ಮಾಡಿ ಈ ಗಾಂಜಾ ಮತ್ತು ಎಲ್ಲ ಆರೋಪಿತರನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ. ಇದರಿಂದ ನಮ್ಮ ಸಿಟಿಯಲ್ಲಿ ಒಂದೆರಡು ಮೂರು ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲರಿಗೆ ಕೂಡ ಗಾಂಜಾ ಸಪ್ಲೈ ಮಾಡ್ತಿದ್ದಂತಹ ಈ ಜಾಲ ಏನಿದೆ ಪತ್ತೆಯಾಗಿದೆ. ಇನ್ಫಾರ್ಮೇಶನ್ ಕೊಟ್ಟವರಿಗೆ ಧನ್ಯವಾದಗಳು. ಈ ಸ್ಟೂಡೆಂಟ್ಸ್ಗೆ ಗಾಂಜಾ ಸಪ್ಲೈ ಮಾಡ್ತಿದ್ದಂಥವರೆಲ್ಲರೂ ಕೂಡ ಒಂದು ತಿಳ್ಕೋಬೇಕು, ಗಾಂಜಾ ಸಪ್ಲೈ ಮಾಡ್ತಿದ್ದಂಥ ಪ್ರತಿಯೊಬ್ಬನಿಗೆ ಕೂಡ ಅದರ ಬಗ್ಗೆ ರೆಸ್ಪಾನ್ಸಿಬಲ್ ಆಗಿದ್ದು ಬಾಕಿಯವರಿಗೆ ಇನ್ಫಾರ್ಮೇಶನ್ ಕೊಡುವಂತಹ ಒಂದು ಹತ್ತು ಜನ ಇರ್ತಾರೆ. ಆದ್ದರಿಂದ ಈ ಚಟಗಳನ್ನು ಬಿಟ್ಕೊಂಡು ನಿಮ್ಮ ಸ್ಟಡೀಸ್ ಮೇಲೆ ಫೋಕಸ್ ಮಾಡಿದರೆ ಒಳ್ಳೆಯದು. ಇಲ್ಲಾಂದರೆ ಈಗ ಇವರೇನು ಹತ್ತು ವರ್ಷ ಜೈಲಿಗೆ ಹೋಗ್ತಾ ಇದ್ದಾರೆ, ಅದೇ ರೀತಿಯಲ್ಲಿ ಎಲ್ಲರಿಗೂ ಕೂಡ ಅದೇ ಕರ್ಮ ಬರುವಂಥ ಅವಕಾಶ ಇದೆ.